ಮುತ್ತೈದೆಯರೆಲ್ಲ ಒಂದಾಗಿ ಬಾಳಿ.
ಏನ್ ತಂದಾರ ಮಾರ್ರೆ ಅವರು?
ಎಲ್ಲರೂ
ಚಪ್ಪಾಳೆ ಬಿಡ್ರಿ. ಹೇ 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 ಹೇ.
ತಾನೇ ಆಗುತ್ತದ.
ಇವರು ಮುಂಚೆ ನನಗೆ ಬ್ರಾಹ್ಮಿ ಮುಹೂರ್ತ ಅಂತ ಅಂತಿದ್ರು, ಈಗ ತಾವನ್ನಾಗುತ್ತಾರೆ. Hey guys, welcome back to Mr and Mrs Sai YouTube channel. ಇವತ್ತು ಸ್ವಲ್ಪ ಜಲ್ದಿ ಎದ್ಬಿಟ್ಟಿವಿ ನಾವು, ಯಾಕಂದ್ರೆ ಇವತ್ತು ನಮ್ಮದು Anniversary ಐತಿ. ಸೊ ಅದಕ್ಕೆ ಜಲ್ದಿ ಎದ್ದು ಎಲ್ಲ ಪೂಜೆ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗ್ಬೇಕಂತ ಮಾಡೀವಿ. ಸೊ ಅದಕ್ಕೆ ಇನ್ನೊಂದು ಏನಂದ್ರೆ, ಪ್ರೇಮೋದು ಮನೆ ಚೇಂಜ್ ಮಾಡ್ಯಾರಲ್ಲ, ಚೇಂಜ್ ಮಾಡ್ಯಾರ ಅವರು. ಸ್ವಲ್ಪ ಮನಿನ ಶಿಫ್ಟ್ ಮಾಡತ್ತಾರ ಮತ್ತು ಇವತ್ತು ಗೃಹ ಪ್ರವೇಶ, ಹಾಲು ಉಗ್ಸೋ ಕಾರ್ಯಕ್ರಮ ಇಟ್ಕೊಂಡಾರ. ಸೊ ಅಲ್ಲಿ ಹೋಗ್ಬೇಕು. ಎರಡೂ ಅದು ಇವತ್ತು ಎರಡೆರಡು ಸಂತೋಷದ ಸುದ್ದಿ ಅನ್ಬೋದು. ಸುನೀತಾ ಬರೋಕೆ ಯಾಕೆ ಇಷ್ಟು ಲೇಟ್ ಮಾಡತ್ತಾರ ಇವತ್ತು ಗೊತ್ತಾಗವಲ್ದು. ನಿನ್ನೆ ಅದಾಗ ಹೊಸ ಬಟ್ಟೆ ತೊಗೊಂಡಾಳ Anniversary ಅಂತೇಳಿ. ಬಾರ. ಹಾಂ, ಒಳ್ಳೆ ಕಡೆ ಅಬ್ಬಾ, ಹ್ಯಾಪಿ Anniversary. ನಮ್ಗೆ ನಾವೇ ಹೇಳ್ಕೊಳತ್ತೀವಿ. ರಾತ್ರಿ 12 ಗಂಟೆಗೆ ಪ್ರೇಮು ವಿಶ್ ಮಾಡ್ಯಾನ ಮೆಸೇಜ್ನಾಗ. ಸೊ ನೆಕ್ಸ್ಟ್ ನಮ್ಗೆ ನಾವೇ ವಿಶ್ ಮಾಡ್ಕೊಳತ್ತೀವಿ. ಅವರು ಎಲ್ಲ ಮಾಡ್ಕೊಂಡು ರೆಡಿ ಆಗಿಬಿಟ್ಟಾರ, ಬಟ್ ನಮ್ಮ ಸಂಬಂಧ ಅಷ್ಟೇ ವೇಟಿಂಗ್ ಅವ್ರದ್ದು. ನಮ್ದು ಸ್ವಲ್ಪ ಲೇಟ್ ಆಗ್ಬಿಡ್ತು. ಅದ್ರಾಗ ಸುನೀತಾಂದು ಸ್ವಲ್ಪ ರೆಡಿ ಆಗೋದು ಭಾಳ.
ಏನು ಭಾಳ ಇಲ್ಲ.
ಹಾಂ, ಏನಿಲ್ಲ, ನಂದ ಲೇಟಾ? ಹಾಂ, ಲಾಸ್ಟಿಗೆ ಲೇಟ್ ಮಾಡೋದಕ್ಕಿಂತ ಸುನೀತಾ ಜಲ್ದಿನೇ ಹಾಲು ಉಗ್ಸ್ಬೇಕಾಗಿತ್ತು. ಇವರು ಮುಂಚೆ ನನಗೆ ಬ್ರಾಹ್ಮಿ ಮುಹೂರ್ತ ಅಂತ ಅಂತಿದ್ರು, ಈಗ ತಾವನ್ನಾಗುತ್ತಾರೆ.
ಈ ತಾ ಬ್ರಾಹ್ಮಣ.
ನಮ್ಮ ಮನೆ ಗೃಹ ಪ್ರವೇಶ ಇದ್ದಾಗ 6 ಗಂಟೆಗೆ ಬರ್ರಿ ಅಂತಂದ್ರೆ ಒಂದು ವರ್ಷ ಹೆಸರು ಇಟ್ಟಿದ್ರು ನನಗೆ ಬ್ರಾಹ್ಮಿ ಮುಹೂರ್ತ ಅಂತಿವ್ರು. ಈಗ ನಾ ಇವ್ರಿಗೆ ಹೊಳ್ಳಿ ಕರಿತೀನಿ.
ಬಿಡು, ಕರೆಕ್ಟ್ ಆಯ್ತು ಬಿಡು.
ಇಲ್ಲ. ಮುತ್ತೈದೆಯರೆಲ್ಲ ಒಂದಾಗಿ ಬಾಳಿ, ಅದೇ ಇಲ್ಲಿ ಸಾಂಗ್, ಮುತ್ತೈದೆಯಾಗಿ ಬಾಳುತ್ತೀನಿ. ಅದೊಂದು ಏನೋ ದೊಡ್ಡ ಒಂದು ಇದು ಗೈಸ್, ಅದು ಮುತ್ತೈದೆತನ ಅನ್ನೋದು.
ಹಾಂ ಹಾಂ, ಆರೋಗ್ಯ ಇಲ್ಲ.
ಆರೋಗ್ಯ.
ಅದಕ್ಕೆ ಭಾಳ ಮಹತ್ವ ಐತಿ.
ಆರೋಗ್ಯ ಇಲ್ಲ ತಮ್ಮ.
ನಾವು ಸುಮ್ಮ ಸುಮ್ಮನೆ ಅನ್ಬಾರ್ದು ಅದನ್ನು.
ಸ್ವಲ್ಪ
ಅದಕ್ಕೆ ಒಂದು ದೊಡ್ಡ ಸ್ಥಾನ ಐತಿ ಏನೋ. ಇಲ್ಲ, ಹೊಸ ಸೈಡಿಗೆ ತಳಿಗೆ
ಹಚ್ರಮ್ಮ.
ಹೊಸ ಮನೆಗೆ ದೀಪಗಳು ಹಾಕೋದು. ಬಿಡು, ಕೈ ಸುಡುತ್ತೆ.
ಹ್ಞೂ, ಈಗ ನೋಡಿ ಅಷ್ಟು ಶಾಂತ ಅನ್ಸುತ್ತೆ.
ಹೊಸ ಮನ್ಯಾಗ ಒಂದು ದೀಪ ಹಚ್ಚ ಗೈಸ್.
ಸುಂತ ಹಾಡ ಮತ್ತೆ.
ಎಲ್ಲರೂ ಚಪ್ಪಾಳೆ ಬಿಡ್ರಿ. ಹೇ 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 ಹೇ.
ಹ್ಯಾಪಿ ಗೃಹ ಪ್ರವೇಶ.
ಹ್ಯಾಪಿ ಗೃಹ ಪ್ರವೇಶ to you, to you, to you, to you, to you, to you.
ಹಾಲು ಮನೆ ತುಂಬ.
ಎಲ್ಲ ಸುಸೂತ್ರವಾಗಿ ನಡೆದೈತಿ. ಹಾಲು ಉಕ್ಸೈತಿ, ಗೃಹ ಪ್ರವೇಶ ಸಿಂಪಲಾಗಿ ಆಗೈತಿ. ಎಲ್ಲ ಮನ್ಸಿಗೆ ಶಾಂತ ಐತಿ ಈಗ. ಎಲ್ಲ ಈಗ ಸಾಮಾನು ತರಬೇಕು, ಶಿಫ್ಟ್ ಮಾಡಬೇಕು. ಹಾಂ, ಅದ್ರಾಗ ನಮ್ದು Anniversary ನಾವು ಮರಿಬಾರ್ದು. ಏನ್ರ ತಡಿ. ಹಾಂ, ಹಾಲು ಖುಷಿ ಬಿಸಿ ಬಿಸಿ ಪಾಯಸ ನಾನೇ ಎಲ್ಲರಿಗೂ ಸರ್ವ್ ಮಾಡಾಕತ್ತೀನಿ. ತಗೋ ಸುನೀತಾ, ತಗೋ ದೀಪಾ, ತಗೋ ಪ್ರೇಮ್. ಯಾರ್ದು?
ಇದು ಎಷ್ಟು ಇಂಚಿಂದ ಹೇಳು? 30?
32.
40.
ಈಗ ನಾಷ್ಟಾ ಪಾಯಸ ಕುಡಿದು ನಾಷ್ಟ ಮಾಡಿ ಈಗ ಸ್ಟಡಿ ರೆಡಿ ಆಗ್ಬಿಟ್ಟಿವಿ. ಈಗ ಸಾಮಾನು ಶಿಫ್ಟ್ ಮಾಡೋಕೆ ಏನು ಭಾಳ ಇಲ್ಲ. ಇಲ್ಲಿಂದ ಕೆಳಗಿನ ಫ್ಲೋರ್, ಒಂದು ಫ್ಲೋರ್ ಅಷ್ಟೇ ತಳಗಿಳಿಬೇಕು, ಅಲ್ಲೇ ಇಡ್ತಾರೆ. ಬೇರೆ ಬಿಲ್ಡಿಂಗ್ನೂ ಅಲ್ಲ, ಅದೇ ಬಿಲ್ಡಿಂಗ್ ಒಳಗೆ ಕೆಳಗಿನ ಫ್ಲೋರ್ ಒಳಗೆ ಐತಿ. ಸೊ ಅದಕ್ಕೆ ಇಲ್ಲಿಂದ ಎಲ್ಲ ಸಾಮಾನು ಪಟ ಪಟ ತಳಗಿಳಿಸ್ಬಿಡಮು. ಅವ್ರಿನ್ನ ನಾಷ್ಟ ಮಾಡತ್ತಾರ, ನಾವು ನಾಷ್ಟ ಮಾಡಿ ಸ್ವಲ್ಪ ಬಿಸಿಲು ಕಾಯಿಸ್ಕೊಳಕ್ಕೆ ಬಂದೀವಿ. ನಾವು ಸಾಮಾನು ಇಲ್ಲಿಂದ ಶಿಫ್ಟ್ ಮಾಡೋತನ ಅವ್ರೇನು ಕೈ ಹಚ್ಚಲ್ಲ ಅನ್ಸುತ್ತೆ. ನಾಷ್ಟ ಆಗೈತಿ, ಮಕ್ಕೊಂಡಿರ್ಬೇಕು. ಫಸ್ಟ್ ನಾವು ಇಲ್ಲಿಂದ ಸ್ಟಾರ್ಟ್ ಮಾಡ್ತೀವಿ. ಫಸ್ಟು ಇದನ್ನು ಆರೋ ಮೊದಲು ಶಿಫ್ಟ್ ಮಾಡಬೇಕು. ಇದನ್ನು ಒಯ್ದಲ್ಲಿ ಫಿಟ್ ಮಾಡಿದ ಮೇಲೆ ಮುಂದೆ ಇದು ಮಾಡ್ಬೇಕು.
ನೀರು ಕುಡಿತೀನಿ ತಡಿ.
ನೀರು ಕುಡಿತೇನೆ, ಕುಡಿ. ಮತ್ತು ಏನು ಭಾಳ ಇಲ್ಲ ಸಾಮಾನು, ಒಂದು ಲೆಕ್ಕಕ್ಕೆ ಸ್ವಲ್ಪ ಅದಾವು. ಪಟ ಪಟ ಮಾಡಿಬಿಡಮ್. ಸಣ್ಣ ಸಣ್ಣ ಪುಟ್ಟ ಇವನ್ನ ಗಂಟು ಕಟ್ಟಿ ಎಬ್ಬಿಸ್ಬಿಡು. ಎಲ್ಲ ಈಗ ತಂದುಬಿಟ್ಟಿವಿ. ಅಲ್ಲೊಂದಿಷ್ಟು, ಇಲ್ಲೊಂದಿಷ್ಟು. ಓಹ್, ಇದು ಸ್ವಲ್ಪ ಕುಂದ್ರಲಿಲ್ಲ, ಇದು ಸ್ವಲ್ಪ ಮಳೆ ಹಿಂದೆ ಮುಂದೆ ಆಗೈತಿ. ಸೊ ನೆಕ್ಸ್ಟ್ ಇದನ್ನೊಂದು ಕುಂದ್ರಸೋ ವ್ಯವಸ್ಥೆ ಮಾಡ್ಬೇಕು. ಇವೆಲ್ಲ ಮತ್ತೆ ಜೋಡಿಸಿಡ್ಬೇಕು. ಎಲ್ಲ ಶಿಫ್ಟ್ ಆಗಿವೆ ಮ್ಯಾಲಿಂದ ಕೆಳಗೆ. ಈಗ ಇಲ್ಲಿ ಕರೆಕ್ಟಾಗಿ ಹೊಂದಿಸ್ಬೇಕು ಈಗ ಅಷ್ಟೇ. ಚೆಂದಾಗಿ ಇಡಬೇಕು ಜೋಡಿಸಿ, ಏನ ಕರೆಕ್ಟಾಗಿ ಇಡ್ಬೇಕಿಲ್ಲ. ಅದೇನದು ಕೈಯಾಗ ಹಿಡ್ದಿಯಲ್ಲ? ಹೌದಾ? ಗೈಸ್, ಒಂದು ಸ್ವಲ್ಪ ಎಷ್ಟು ಸೆಟ್ ಮಾಡ್ಬೇಕು ಅಷ್ಟು ಸೆಟ್ ಮಾಡೀವಿ, ಇನ್ನೂ ಮಾಡಬೇಕು. ನಂದು ಡ್ಯೂಟಿ ಹೋಗ್ಬೇಕು ಈಗ, ಕೆಲ್ಸದ ಟೈಮ್. ಕೆಲ್ಸಕ್ಕೆ ಹೋಗಿ ವಾಪಸ್ ಬಂದು ಸಂಜೆ ಬರ್ತೀವಲ್ಲ, ಅವಾಗ ಸ್ವಲ್ಪ ಸೆಟ್ ಅವ್ರು ಒಂದು ಸ್ವಲ್ಪ ಮಾಡಿರ್ತಾರೆ, ನಾವು ಒಂದು ಸ್ವಲ್ಪ ಬಂದು ಹೆಲ್ಪ್ ಮಾಡ್ತೀವಿ. ಈಗ ನನಗೆ ಟೈಮ್ ಆಗ್ತೈತಿ, ನಾ ಹೋಗ್ಬೇಕು. ಹೂವು ಹಿಂಗೆ ಜೋತ್ ಬಿದ್ದೈತಿ ನೋಡಿದ, ಬೀಳುತ್ತೆ ತಳಗೆ. ಯಾಗ ಸೂಟ್ ಹೇಳಾಕತ್ತೀನಿ ನಿನಗೆ.
ಏನು ನೋಡಿ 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 ಸುಮ್ಮನೆ ಏನು.
ಹಾಲತ್ ಹೆಂಗೈತಂದ್ರೆ ಅಲ್ಲಿ ಹೋಗ್ಬೇಕಂದ್ರೆ ಈಗ ಇವೆಲ್ಲ ಹಿಂಗೆ ಒಗದು ಹೋಗಿದ್ವಿ, ಎಲ್ಲ ಒಗದು ಹೋಗಿದ್ವಲ್ಲ. ಹೊಳ್ಳಿ ಇದನ್ನು ಶುದ್ಧ ಮಾಡ್ತಾ ಅವ್ರಿಗೆ ಮನೆ ಸಿಕ್ಕಿದ ಖುಷಿ ಒಳಗೆ ಊಟನ ಮರ್ತು ಬಿಟ್ಟಾರ ಅವರು. ಫೋನ್ ಮಾಡಿ ಊಟ ಮಾಡ್ರಿ ಅಂತ ಕೇಳಿದ್ರೆ, ಓ ಹೌದಲ್ಲ ಊಟ ಮಾಡಬೇಕಾಗಿತ್ತು ಅಂತ. ಅದಕ್ಕೆ ನಾವು ಮನ್ಯಾಗ ಖಾಲಿ ಆಗಿತ್ತು ಊಟ, ಹೊರಗಿಂದ ಅನ್ನ ಸಾಂಬಾರು ತಂದೀವಿ, ಊಟ ಮಾಡ್ತೀವಿ. ಎಲ್ಲ ಸಾಮಾನು ಹೆಂಗಿದ್ದಿದ್ದು ಹಂಗೆ ಅದು. ಫಸ್ಟ್ ಟೈಮ್ ಅನ್ನ ಸಾರು ಹೊರಗ್ಲಿಂದ ರೊಕ್ಕ ಕೊಡ್ತಂತ ತಿನ್ನಾವತ್ತೀವಿ, ಬೇರೆದೇನೋ ಸ್ಪೆಷಲ್ ತಿಂತಿದ್ವಿ. ನಮ್ಮ Anniversary ಪಾರ್ಟಿ ಕೊಟ್ಟು ನೋಡ್ರಿ. ಓಕೆ,
ಹ್ಞೂ.
ಸ್ಮಾರ್ಟ್ ವರ್ಕ್. ಇವತ್ತೊಂದು Anniversary ಅವ್ರು ಪಾರ್ಟಿ ಕೇಳಿದ್ರು, ಅನ್ನ ಬಜ್ಜಿ ಡನ್. ನಿನ್ನೆ ತನಕ ಬಲ್ಬ್ ಚಲೋ ಇತ್ತು, ಇವತ್ತು ಬಲ್ಬ್ ಹೋಗ್ಬಿಟ್ಟೈತದ. ಸೊ ಆ ಬಲ್ಪ್ ಈಗ ಬೇರೆ ಹಾಕ್ಬೇಕದು ತೆಗೆದು. ಅದಕ್ಕೆ ತಂದೀವಿ 36 ವ್ಯಾಟಿನ ಬಲ್ಬ್, ಟ್ಯೂಬ್ಲೈಟ್. ಇದನ್ನ ಇನ್ನೂ ಫಿಟ್ ಮಾಡೋಕ್ಕಾಗಿಲ್ಲ ಯಾರು. ಇದನ್ನು ಫಿಟ್ ಮಾಡೋಕೆ ಒಂದು ಮಳಿ ಹೊಡಿಬೇಕು, ಅದಕ್ಕೆ ಡ್ರಿಲ್ ಮಿಷನ್ ಬೇಕು. ಫೈನಲಿ ಇದು ಹಳಿದು ತೆಗೆದು ಹೊಸ ಟ್ಯೂಬ್ಲೈಟ್. ಭಾರಿ ಸ್ವಲ್ಪ ಜಾಸ್ತಿ ಬ್ರೈಟ್ ಅನ್ಸಾಕತೈತಿ. ಆದರೂ ಮನೆ ಸ್ವಲ್ಪ ದುರುಡಿ ಆಗ್ತೈತಿ, ಸಾಮಾನು ಬೇಕಿನ. ಹೊಸ ಮನೆ ಹೊಸ ಕಪ್ ತಂದಾರ, ಹೊಸ ಕಪ್ನ ಚಾ ಸುಂತಾನು ಕುಡಿಯಾಕತ್ತಾಳ. ಬಿಸ್ಕಿಟ್ ಇಲ್ಲ ಏನು? ಓಕೆ, ಬಿಸ್ಕಿಟ್ ಜೊತೆ ಚಾ ಕುಡಿ ಈಗ. ಓ ನಮ್ಮ ಸಂಬಂಧ ಪ್ರೇಮು
ನಿನ್ಗೆ ಹೆಂಗೆ ಕಾಣಿಸ್ತಾವ?
ಏನ್ ಫ್ಲೇವರ್
ಕೇಕ್ ತಂದಾನ.
ಹಾಂ,
Sai Sunita.
Anniversary.
ಇದು ಯಾವುದೋ black forest.
Sai Sunita happy anniversary.
Spark ಇತ್ತು ನೋಡೋದ್ರಾಗ.
Thank you thank you thank you.
spark ಇದ್ದಿಲ್ಲ.
ನಾವು ನೋಡು ಹಿಂಗೆ Anniversary ಸೆಲೆಬ್ರೇಟ್ ಮಾಡ್ತೇವೆ.
ಸ್ಪಾರ್ಕ್ ಇಲ್ಲ ಅದ್ರಾಗ.
ಇಲ್ಲ ಸ್ಪಾರ್ಕ್ ಇಲ್ಲ ಐತಿ.
ಕಡ್ಡಿಪಟ್ನ.
ಇಲ್ಲಿ ಇಲ್ಲಿ
ಕಡಿಪಟ್ನ ಇಲ್ಲಿ ಇದ್ರಾಗ ಐತಿ ನೋಡು, ದೊಡ್ಡದೈತಿ.
ಕಟ್ ಮಾಡಿ. ಏ ಬಾ, ಆ ಕಡೆ ಬಾ.
ಹಾಂ ಹಾಂ, ನೀ ಹಚ್ಚ ಬುಮ್ ಸುಮ್ ಬುಮ್ ಅಂತ ಹಚ್ಚ.
ಕೈ ಐತದ.
ಹಾಂ
ಹ್ಞೂ,
ಹಾಂ ಬಿಡು.
ಬಾ ದೀಪ, ಕಾಣ್ತೀವಿ ಫ್ರೇಮ್ ಒಳಗೆ.
ಹ್ಯಾಪಿ Anniversary ಇಬ್ಬರಿಗೂ.
ಹ್ಯಾಪಿ Anniversary. 100 ಕೋಟಿ ವರ್ಷ ಆರಾಮ ಚಂದಾಗ ಸುಖವಾಗಿ ಸಂತೋಷದಿಂದ ಬಾಳ್ರಿ.
ನಕ್ಕೋತಿರ್ರಿ, ಖುಷಿಯಾಗಿರ್ರಿ, ಜಗಳ ಮಾಡಬೇಡ್ರಿ.
ಹಾಂ,
ಜಗಳ ಇದ್ರೇ ಮಜಾ ಅದು.
ಕಟ್ ಮಾಡು.
ಕಟ್ ಮಾಡು.
ಇದೇನು ಹಾಲಲ್ಲ?
ಮಿಲ್ಕ್ ಅದೇ ಈಗ ಮಜಾ ನೋಡು, ಅದೇ ನಿಮ್ಗೆ ಇಷ್ಟ ಆಗುತ್ತೆ ಕೇಕ್ ಒಳಗೆ.
ಚಂದಿಲ್ಲಪ್ಪ ಅದು.
ನೀ ತಿನ್ಬೇಡ. ದೀಪ ಚಂದಿಲ್ಲ ಅಂದಾಳ. ದೀಪ ಕೇಕ್ ಇಲ್ಲ.
ಅಷ್ಟಕ್ಕೂ ಕೋಲ್ಡ್ ಕೇಕ್ ತಿನ್ನಕ್ಕೆ ಹೋಗ್ಬಾರ್ದು ನಾವು ದಿನ.
ಅಯ್ಯಯ್ಯೋ, ನೀವು ತಿನ್ನಿಸ್ರಿ, ನಮಗಲ್ಲ.
ನೀವು ನೀವು ತಿನ್ನಿಸ್ಕೋರಿ, ನಿಮ್ದು Anniversary ಐತಿ.
ಫಸ್ಟ್ ನೀವು ತಿನ್ನಿಸ್ಕೊರಿ.
ಹೌದಾ?
ಎಸ್.
ವಿಶ್ ಮಾಡ್ಕೋರಿ ನೀವಿಬ್ರು.
ಹ್ಞೂ.
ಹ್ಯಾಪಿ Anniversary ಹೆಂಡತಿ.
ಆದಷ್ಟು ಬೇಗ ನಿಮಗೂ ಇಂಥದ್ದೊಂದು ಬರಲಿ, ಜಲ್ದಿ ಜಲ್ದಿ.
ಇವ್ರನ್ನ ಫಾಲೋ ಮಾಡಕ್ ಬಿಟ್ಬಿಟ್ಟಿವಿ ನಾವು ಲೈಫ್ ಒಳಗೆ. ಇವ್ರೇನ್ ಮಾಡ್ತಾರೆ, ಇವ್ರು ಹಿಂದಿನ ನಾವು.
ಎಲ್ಲರೂ ಉಲ್ಟಾ ನಮ್ಮದು.
ಎಲ್ಲರೂ ದೊಡ್ಡವ್ರಿಗೆ ಸಣ್ಣವ್ರು ಫಾಲೋ ಮಾಡ್ತಾರ, ನಮ್ಮ ಮನ್ಯಾಗ ಸಣ್ಣವ್ರಿಗೆ ದೊಡ್ಡವ್ರು ಫಾಲೋ ಮಾಡತ್ತೀವಿ.
ಈಗ ಅವನ ಮಗ ನನ್ನ ಮಗ ಅಣ್ಣ ಅಂತ, ಅಣ್ಣ ಅಕ್ಕನ.
Happy to you to you. ನಿನ್ ಬಾಕಾಯಿ. ಹ್ಯಾಪಿ Anniversary ಅಣ್ಣ.
Thank you Deepa, thank you. ಇವ ಏ ಬಾಯ್ ತೆರಿಲ್ಲ ನಾನು.
ಹ್ಞೂ.
ಇಷ್ಟು ದಿನದಾಗ ಈ ಕೇಕ್ ಭಾಳ ಇಷ್ಟ ಆಯ್ತು ನೋಡಿ ನನಗೆ.
ಹ್ಞೂ.
ಮಸ್ತ್ ಐತಿ ಕೇಕ್.
ನಾನು ನೀವು ಇಬ್ರು ಫಸ್ಟ್ ಫೋಟೋ ತೆಗಿ. ಹಾಂ, ಅಷ್ಟೇ ಇರಲಿ, ನಾ ಕ್ಲಿಕ್ ಮಾಡ್ಕೊತೀನಿ. Happy anniversary, happy anniversary ಅಕ್ಕ. ಹ್ಞೂ.
Thank you, thank you. ಹ್ಞೂ, ತೋ
ನನಗೆ ತಿಳಿಸ್ರಿ ನೋಡೋಣ ಟೇಸ್ಟ್ ಹೆಂಗೆ.
ನನಗೆ ತಿನ್ನಿಸ್ರಿ ನೋಡು ಮತ್ತೆ.
ದೊಡ್ಡ ಕಟ್ ಕಟ್ ಮಾಡಿ ದೊಡ್ಡ.
ಹ್ಞೂ, ಆಮೇಲೆ ತಿನ್ನೋ ತಡಿ, ಅದು ಎಲ್ಲಿ ಹೋಗುತ್ತೆ ನಮ್ದು ಅದು.
ಹ್ಞೂ,
ಏನಂತ ತಿನ್ನಿಸ್ತೀರಿ?
Anniversary ನಮಗೆ ಶುಭ ಕೋರಿದ್ದಕ್ಕೆ
ಹ್ಞೂ.
ಧನ್ಯವಾದಗಳು.
ಧನ್ಯವಾದಗಳು.
ಹ್ಞೂ.
ತಗೋ, ಜಲ್ದಿ ತಗೋ.
Thank you ಎಲ್ಲರಿಗೆ. ಆ್ಯಂಡ್ ಇವತ್ತು ಯಾರ್ಯಾರು ವಿಶ್ ಮಾಡಿರಿ ಎಲ್ಲರಿಗೆ thank You very much.
ಯಾರ್ಯಾರು ವಿಶ್ ಮಾಡಿರಿ ಎಲ್ಲರಿಗೂ ಧನ್ಯವಾದಗಳು.
ಯಾಕಂದ್ರೆ ರಿಪ್ಲೈ ಮಾಡೋಕ್ಕಾಗಿಲ್ಲ, ರಿಪ್ಲೈ ಮಾಡೋಕೆ ಒಂದು ಎರಡು ಇಲ್ಲ, ಭಾಳ ಬಂದವು. ಸೊ ಎಲ್ಲರಿಗೆ thank you so much wish ಮಾಡಿದ್ದಕ್ಕೆ, ನಮ್ಮನ್ನು ಹರಿಸಿದ್ದಕ್ಕೆ.
ಓಪನ್ ಮಾಡ್ರಿ, ಓಪನ್ ಮಾಡ್ರಿ.
ಎಂತದ ರೋಮಾರ ಇವರು?
ಓಪನ್ ಮಾಡು.
ಕೃಷ್ಣನ್ ಫೋಟೋ ಅಲ್ಲ, ನನಗೆ ಎಲ್ಲೇ ಡೌಟ್ ಹೊಡ್ಯಾಕತ್ತೈತೆ ನನಗೆ.
ಏನು ಡೌಟ್ ಹೊಡಿತೈತಿ?
ನನಗೆ ಯಾಕೋ ಏನೋ ಡೌಟು. ತೆಗಿ,
ತಡಿ, ಫುಲ್ ಬಿಚ್ಚಿ ತೋರಿಸ್ತೀನಿ.
ಕ್ಯೂರಿಯಾಸಿಟಿ ಭಾಳ ಐತಿ. ಕೃಷ್ಣನ್ ಫೋಟೋ ಇಷ್ಟು ಚಂದಾಗ ಪ್ಯಾಕ್ ಯಾರು ಮಾಡಲ್ಲ. ಇದು ಫ್ರೇಮ್ ನೋಡಿದ್ರೆ ಭಾಳ ಎಕ್ಸ್ಪೆನ್ಸಿವ್ ಅನ್ಸಾವತೈತಿ.
ಹಿಂದಷ್ಟು ಓಪನ್ ಆಗ್ತದೆ, ಹಿಂದಷ್ಟು ಓಪನ್ ಆಗ್ತದೆ.
ಇದು ಎಲ್ಲ ನೋಡಿದ್ರಂತರೂ ಏ ಇದು ಅಲ್ಲಿ ಮಾಡ್ಸ್ಯಾರ ಏನೈತಿ ಇದು, ಏನೈತಿ ಏನೈತಿ ಏನೈತಿ? ಯಪ್ಪೋ,
ಇದನ್ನ ಎಳಿ, ಬರೀ ಪೇಪರ್ ಎಳಿ ಸಾಕು.
ಪೇಪರ್ ಯಾವತ್ತು ಹೇಳಿ. ಬಾ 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 ಬಾ. ಓ ಅನ್ಸಿತ್.
ಹೇಗೈತಿ?
ಓ
ಸ್ಪಾರ್ಕಲ್.
ಮಸ್ತ್ ಐತಿ.
ವಾವ್, ನೋಡ್ರಿ ಭಾಳ ಖುಷಿ ಆಗುತ್ತೆ. We are very lucky lucky lucky. ಭಾಳ ಇಷ್ಟ ಆಯ್ತು.
ಇವತ್ತ ಮಾಡ್ಸಿದ್ರೆ ನೀವು?
ಇವತ್ತ ಇಲ್ಲ.
ಒಂದು ತಾಸು ಒಳಗೆ.
ಹಾಂ
ಮ್ಯಾಗ ಪ್ಲ್ಯಾನ್ ಮಾಡ್ಕೊಂಡ್ ಬಂದ್ವಿ, ಏನಿಲ್ಲ ಇವ್ರ ಕಡೆ ಅಂತ ಅದು ನೆನಪು ಬಂತು.
ಹಾಂ,
ಪ್ರೇಮ್ ಎಲ್ಲಿಲ್ಲ.
ಹಿಡ್ಕೋ.
ಬಿಟ್ಟದಾರ.
ರಾತ್ರಿ 10, ಸಾರಿ, 11:30 ಆಗೈತಿ. ಬೆಡ್ಶೀಟ ಬೆಳಗ್ಗೆ ಒಗದಾಕ್ಯಾರ, ಈಗ ತರಕ್ಕೆ ಹೋಗ್ಯಾರ ಇಬ್ಬರೇ. ಇಬ್ಬರು ಅನ್ಸುತ್ತಾರ ಅವ್ರು. ಅನ್ಸಿದ್ರೆ ಫುಲ್ ಅನ್ಸುತ್ತಾರ. ಅಂಜಿಸ್ಬೋದು ನಾನು. ನೋಡು, ಓ, ಇವ್ರು ನೋಡಿ ನನಗೆ ಅನ್ಸ್ತಾರ ಒಳ್ಳೆ. Just miss. ಒಂದು ಹಾಡದ್, ಒಂದು ದೇವಿನ ಹಾಡ ಹಚ್ಚಿಬಿಟ್ಟಿದ್ನಿ ಅಂದ್ರೆ ಗೊತ್ತಾಕೈತಿ ಇವರಿಗೆ. ಇಲ್ಲಿ ಬಂದು ಈಗ ನಾವು ಮನೆಗೆ ಹೋಗ್ತೀವಿ, ಹೋಗಿ ನಾವು ಮಕ್ಕೋತೀವಿ. ಇಷ್ಟಿತ್ತು ಇವತ್ತಿನ ಬ್ಲಾಗ್. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ.
ಅಲ್ಲ, ಅನ್ನ ಕೈ ಕೊಡು.
ಹಿಂಗೆ ಹಿಡ್ಕೊ.
ಸಿಗೋಣ ನೆಕ್ಸ್ಟ್ ವಿಡಿಯೋದೊಳಗೆ.
ಎಲ್ಲಿ ಹಿಡ್ಕೊಲಿ?
ಅಲ್ಲಿವರೆಗೂ ಎಲ್ರಿಗೂ ಬಾಯ್.
ಬೀಳ್ತೀನಿ ನಾನು. ನೋಡಕರ್ ಬೇಕಿಲ್ಲ ಜಾಗ.